ನಾವು ಪ್ರತಿ ಸಲ ಎಷ್ಟು ಜನ ತಹಸೀಲ್ದಾರ್ಗಳಿಗೆ ಭೇಟಿಯಾಗು ಗಂಗರಿಗೆ ಹೋಗಿದ್ದೆವು, ಅಲ್ಲಿ ತಹಸೀಲ್ದಾರ್ ಆರು ಲಕ್ಷ ಕೊಟ್ಟು ಒಂದು ಇಪ್ಪತ್ತ್ ಮೂವತ್ತು ಸಾವಿರ ಕೊಟ್ಟರು. ಮತ್ತೆ ಈ ಕಡೆ ಬೀಳಗಿದವರು ಕೊಡ್ತಾರೆ. ಅದು ಏನ್ ಈ ತರ ಅಂದ್ರೆ ತಹಸೀಲ್ದಾರ್ಗಳಿಗೆ ನಾವು ಬಾಗಲಕೋಟೆ, ಬಾದಾಮಿ ಇಂತಲ್ಲಿ ಅಂತಕ್ಕಂಥ ಮತ್ತು ಆಮೇಲೆ ಕುಷ್ಟಗಿ ಇಲ್ಲಿರ್ತಕ್ಕಂಥ ಆರ್ ವಿಲೇಜ್ ಅಧಿಕಾರಿಗಳು ಹೇಳ್ತಾರೆ, ಇಲ್ಲ ಸರ್ ನಮ್ಮ ಮೇಲೆ ಒತ್ತಡ ಇದೆ, ನಮ್ಮ ತಂಗಿರಿ ಸಾಹೇಬರು ಎಷ್ಟೋ ಪ್ರಾಬ್ಲಮ್ ಆಗಿದೆ, ಸಸ್ಪೆಂಡ್ ಆಗ್ತಾ ಇದ್ದಾರೆ ಎಷ್ಟೋ ಜನ, ಅವ್ರಿಗೆ ಪ್ರಮೋಷನ್ ಆಗುವಾಗ ಸರ್ಟಿಫಿಕೇಟ್ ತಂದು ಹಚ್ಚಿ ಅಂತ ಹೇಳ್ತಾರೆ. ಹೀಗೆಲ್ಲ ಆಗೋದ್ರಿಂದ ಬಹಳ ಬಹಳ ತೊಂದರೆ ಆಗ್ತದೆ. ಅದು ಜೊತೆ ಸಮಿತಿಯಲ್ಲಿ ತಹಸೀಲ್ದಾರ್, ಡಿ ಸಿ, ಕೆ ಸಿ ಮತ್ತು ಅಲ್ಲಿರ್ತಕ್ಕಂಥ ತಹಸೀಲ್ದಾರ್ ಸಮಿತಿಯಲ್ಲಿ ಇರ್ತಾರೆ. ಅದ್ರ ಜೊತೆಗೆ ಶಾಸಕರು ಇರ್ತಾರೆ. ಶಾಸಕರ ಅದರಲ್ಲಿ ಒಬ್ಬ ಶಾಸಕರು ಒಟ್ಟು ಇರ್ತಾರೆ, ಮೂರು ಇರ್ತಾರೆ. ಇದನ್ನ ಸರ್ಕಾರ ಎಚ್ಚೆತ್ತುಕೊಟ್ಟು ನೂರ ಅರವತ್ತು ಕಿಲೋಮೀಟರ್ ಏನಾದ್ರೂ ಪಾದಯಾತ್ರೆ ಮಾಡಿದೀವಿ ನಾವು ನಮ್ಮವರೆಲ್ಲ ಸೇರಿ. ಅದಕ್ಕೋಸ್ಕರ ಇದನ್ನ ನಾವು ಕಡವರಿಗೆ ಅದಕ್ಕ ಅವೆಲ್ಲವನ್ನ ಸರ್ಕಾರದ ಅಧಿಕಾರಿಗಳು ಪರಿಗಣಿಸಿ ತಕ್ಷಣವೇ ಸರ್ಕಾರದ ಅವರಿಗೆ ಏನಪ್ಪ ಸರಿಯಾದ ರೀತಿಯಿಂದ ಮಾರ್ಗದರ್ಶನ ಕೊಡಬೇಕು.
ಕರ್ನಾಟಕ ಭೋವಿ ಸಮಾಜಕ್ಕೆ ಭೋವಿ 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 ಅಖಿಲ ಕರ್ನಾಟಕ ಭೋವಿ ಸಮಾಜಕ್ಕೆ ಎಲ್ಲರೂ.
ಅಖಿಲ ಕರ್ನಾಟಕ ಭೋವಿ ಸಮಾಜ ವಿವಿಧ ದೇಶ ಕಲ್ಯಾಣ ಸಂಘಕ್ಕೆ, ಅಖಿಲ ಕರ್ನಾಟಕ ಭೋವಿ ಸಮಾಜ ವಿವಿಧ ದೇಶ ಕಲ್ಯಾಣ ಸಂಘಕ್ಕೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ವಂದಿಸು. ಒಂದು ಬೃಹತ್ ಪ್ರತಿಭಟನೆ ಪಾದಯಾತ್ರೆ ಮೂಲಕ ಇಂದು ಸುವರ್ಣಸೌಧವನ್ನು ತಲುಪಿದ್ದೇವೆ. ಈ ಸುವರ್ಣಸೌಧವನ್ನು ನಾವು ಯಾಕೆ ಬಂದಿವಿ? ಜಾತಿ ಪ್ರಮಾಣ ಪತ್ರ ಒಂದೇ ನಿಮ್ ತಲೆಗೆ ಐತೆ ಅಷ್ಟೇ, ಹೌದಾ? ಜಾತಿ ಪ್ರಮಾಣ ಪತ್ರ ಒಂದೇ ನಿಮ್ ತಲೆಗೆ ಐತಿ, ಅದು ಬಿಟ್ರೆ ನಿಮ್ಗೆ ಏನೂ ಬೇಡ. ಇನ್ನೂ ಒಂದು ವಿಷಯ ಹೇಳ್ತೀನಿ ಕೇಳ್ರಿ. ರಾಯಚೂರು ಜಿಲ್ಲೆಯಲ್ಲಿ ಒಂದು ಸಮಸ್ಯೆ ಆಗಿದೆ. ಅವಾಗ ಹೇಳ್ತೀವಿ, ನಾವು ಹೇಳ್ತೀವಿ, ಎದಕ್ ಕೊಡೋದಿಲ್ಲ ಜಾತಿ ಪ್ರಮಾಣ ಪತ್ರ ಅಂತ ನಾವು ಕೇಳಿದ್ವಿ. ಹತ್ತೊಂಬತ್ ನೂರ ಮೂವತ್ತರಲ್ಲಿ ನಿಜಾಮರ ನಾವು ನಮ್ಮ ರಾಯಚೂರು ಭಾಗದ ನಿಜಾಮ ನಿಜಾಮ ಒಂದು ಇದು ಮಾಡಿದ್ರು ನಮ್ಗೆ, ಏನೊಂದು ಸರಿ ಸರ್ವೆ ಮಾಡಿದ್ರು, ಯಾವ್ಯಾವ ಎಷ್ಟೆಷ್ಟು ಜಾತಿಗಳದಾವ ಇಲ್ಲಿ ಅಂತೇಳಿ ಸರ್ವೆ ಮಾಡಿದ್ರು. ಆ ಸರ್ವೆದಲ್ಲಿ ಬೋವಿ ಜಾತಿ ಇಲ್ಲ. ಮಸ್ಕಿ ತಹಸೀಲ್ದಾರ್ ಅವರು ಹಿಂಗಂತಾರ, ಏನಂತಾರ, ಮಸ್ಕಿ ತಹಸೀಲ್ದಾರ್ ಅವರು ಹತ್ತೊಂಬತ್ ನೂರ ಮೂವತ್ತರಲ್ಲಿ ಬೋವಿ ಜಾತಿಯವರು ಇಲ್ಲಿಲ್ಲ, ಅವ್ರಿಗೆ ಬೋವಿ ಜಾತಿ ಸರ್ಟಿಫಿಕೇಟ್ ಕೊಡಕ್ ಆಗೋದಿಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾವೇನ್ ಹೇಳಿದ್ವಿ, ಹೌದು ಸರ್ ಅವ್ರು ಹೇಳಿದ್ರು ನಿಜ ಅಂತ ನೀವು ಒಪ್ಕೊಂತೀರಿ, ನಾವೊಂದು ಮಾತನ್ನು ಕೇಳ್ತೀವಿ. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಅವರಿಗೆ ಭಾರತದ ಪೌರತ್ವ ಕೊಟ್ಟು ಅವ್ರು ಭಾರತ ಪ್ರಜೆಗಳಂತೇಳಿ ನೀವು ಇದು ಮಾಡಿದ್ರಿ. ಆದ್ರ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಅವಾಗಿರೋದು ನಿಜಾಮುದ್ದೀನ ಸರ್ಕಾರ, ಅದು ಅರಸೊತ್ತಿಗೆ ಸರ್ಕಾರ. ಯಾರು ಅರಸ ಅರಸರಿರ್ತಾರೋ ಅವರೇ ಆಳ್ಬೇಕಂತ ಸರ್ಕಾರ. ಅವ್ರು ಎಷ್ಟರ ಮಟ್ಟಿಗೆ ಎಷ್ಟು ಪ್ರಮಾಣದಲ್ಲಿ ನಿಜ ನಿಜವಾದ ಸರ್ವೆ ಅಂತಂದ್ರೆ ಏನು? ಯಾವ ಪಟ್ಟಣದಲ್ಲಿ ಬರ್ತಾರ, ಯಾವ ಜಾತಿ ಅಂತ ಕೇಳಿ ಹೋಗ್ತಾರೆ ಅಷ್ಟೇ. ಯಾರು ಹಳ್ಳಿಯಲ್ಲಿ ಬಂದು ಸರ್ವೆ ಮಾಡಿದ್ರು? ಹಳ್ಳಿಯಲ್ಲಿ ಬಂದು ಯಾರು ಸರ್ವೆ ಮಾಡಿಲ್ಲ. ಆಗಿದೆ ನಿಜಾಮುದ್ದೀನ್ ಸರ್ಕಾರದಲ್ಲಿ ಸರಿಯಾದ ಸರ್ವೆ ಮಾಡಿಲ್ಲ. ಅವ್ರು ಈ ತರ ಹೇಳ್ತಿದ್ರೆ ಬಾಂಗ್ಲಾದೇಶದ ಪ್ರಜೆಗಳು ನಮ್ಮ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಮತ್ತೆ ಬೇರೆ ಕಡೆ ಇಲ್ಲ. ನಮ್ಮ ರಾಯ ಪೌರತ್ವ ತಗೊಂಡ್ರ ನಾವು ರಾಯಚೂರು ಜಿಲ್ಲೆಯಿಂದ ಆ ಕಡೆಯಿಂದ ಈ ಕಡೆ ಬಂದಿರ್ಬೋದು, ಬಿಜಾಪುರದಿಂದ ರಾಯಚೂರಿಗೆ ಬಂದಿರ್ಬೋದು, ರಾಯಚೂರಿಂದ ಬಿಜಾಪುರಕ್ಕೆ ಬಂದಿರ್ಬೋದು, ಇಲ್ಲ ಬೆಳಗಾವಿ. ಹೌದಪ್ಪ, ಇದು ನಿಜ ಐತ ಅಂತ ಹೇಳಿದ್ರು ಅವರು. ಸಮಸ್ಯೆ ಇರೋದು ಇಲ್ಲೇ. ನಾವು ನಿಜವಾದದ್ದು ಏನು ಹೇಳ್ತೀವಿ, ನಾವು ಒಬ್ಬ ಡಿ ಸಿ ಆಗಲಿ, I S officer ಆಗಲಿ, ಕೆ ಎಸ್ ಆಫೀಸರ್ ಆಗಲಿ ಹೇಳ್ತೀವಿ. ಬಟ್ ಕೆಲವೊಂದು ಜಿಲ್ಲೆ ಮತ್ತು ತಾಲೂಕುಗಳಲ್ಲಿ ನಮ್ಮ ಸತಾಯಿಸ್ತಾ ಇದ್ದಾರೆ, ಅದನ್ನ ನಾವು ಖಂಡಿಸ್ತಾ ಇದ್ದೀವಿ, ಖಂಡಿಸ್ತಾ ಮುಂದುವರಿಬೇಕು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಕೆಲವು ನಮ್ಮ ಜನಸಂಖ್ಯೆ ಅಂತ ಇದಾರೆ ಅಂತೇಳಿ ನಮ್ಮ ಅದು ಬಿಟ್ಟು ಬೇರೆ ಎಲ್ಲಾ ತಾಲೂಕು ಸರ್ಟಿಫಿಕೇಟ್ ಕೊಡ್ತಾ ಇದಾರೆ ನಮ್ಗೆ. ರಾಯಚೂರು ಜಿಲ್ಲೆ ಬಿಟ್ಟು ಮಸ್ಕಿ ಮಸ್ಕಿ ಒಂದ್ ಬಿಟ್ಟು ಸಿಂಧನೂರು ಸರ್ಟಿಫಿಕೇಟ್ ಒಂದು ಜಾತಿ, ಮಕ್ಕಳು ಒಂದು ಜಾತಿ, ತಂದೆ ತಾಯಿ ಬೋವಿ, ಮಕ್ಕಳು ಮಕ್ಕಳು ಜನರೇ ನೀವು ಯಾವಾಗ ಕೆಡಿಗೆ ನಮ್ಗೆ ಕೊಡ್ತೀವಿ ಅಂತಾರೆ. ಹಿಂಗಾಗಿ ನಾವು ಎಲ್ಲರೂ ಸಂಘಟಿತರಾಗಬೇಕು, ಸಂಘಟಿತರಾಗಿ ಹೋರಾಟ ಮಾಡಬೇಕು. ನಾವಿಲ್ಲಿ ಯಾಕೆ ಬಂದೀವಪ್ಪ ಅಂತಂದ್ರ ಇದೀವಿ, ಆ ಅಜೆಂಡಾ ಯಾವ ಅಜೆಂಡಾ ಹೋರಾಟ ಮಾಡ್ತೀವಿ ಅದು ಸಕ್ಸಸ್ ಆಗ್ಬೇಕು. ಒಬ್ಬ ವ್ಯಕ್ತಿಗೆ ಎರಡೆರಡು ಜಾತಿ ಯಾವತ್ತೂ ಇರೋದಿಲ್ಲ, ನೀವು ತಿಳ್ಕೋರಿ. ಒಬ್ಬ ವ್ಯಕ್ತಿಗೆ ಒಬ್ಬ ವ್ಯಕ್ತಿಗೆ.